ಡಿಬಾಸ್ ಸಂಸಾರದಲ್ಲಿ ಇಂದು ದೊಡ್ಡ ಬಿರುಗಾಳಿಯೇ ಎದ್ದಿದೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಪವಿತ್ರ ಗೌಡರವರು ಟ್ರಿಪ್ ಎಲ್ಲ ಮುಗಿಸಿಕೊಂಡು ಬಂದು ನಾಲ್ಕು ಹೊರದೇಶಗಳಿಗೆ ಸುತ್ತಬೇಕು ಎಂದು ಕೋರ್ಟಿಂದ ಆರ್ಡರ್ ತಗೊಂಡಿದ್ದರು. ಆದರೆ ಇಂದು ಮೇ ಇಪ್ಪತ್ತೊಂದರಂದು ಸುಬ್ಬ ಸುಬ್ಬಿ ಇಬ್ಬರು ಮೀಟ್ ಆಗಿದ್ದರು. ಆ ಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಬಿರುಗಾಳಿಯೇ ಬೀಸಿದೆ. ದರ್ಶನ್ ಅವರ ಜೀವನದಿಂದಲೇ ವಿಜಯಲಕ್ಷ್ಮಿ ಅವರು ದೂರ ಆಗಿದ್ದಾರೆ. ಅದೇನು ನೋಡೋಣ ಬನ್ನಿ. ಇದ್ದಕ್ಕಿದ್ದ ಹಾಗೆ ದರ್ಶನ್ ರವರು ಪವಿತ್ರ ಗೌಡರನ್ನು ದೂರ ಇಟ್ಟಿದ್ದ ಕ್ಷಣದಿಂದ ಅವರು ಜೈಲಿನಿಂದ ಹೊರಬಂದ ನಂತರ ಹೆಂಡತಿ ಮೇಲೆ ಆಣೆ ಮಾಡಿ ನಾನು ಅವಳನ್ನು ದೂರ ಮಾಡುತ್ತೇನೆ ಎಂದು ದೂರ ಮಾಡಿದ್ದರು. ಹಾಗಾಗಿ ಈಗ ದರ್ಶನ್ ರವರು ದೂರ ಮಾಡಿದ ಪವಿತ್ರ ಗೌಡರವರ ನಂಬರನ್ನು ತೆಗೆದುಕೊಂಡಿದ್ದಾರೆ ಎಂದು ಕನ್ನಡ ನ್ಯೂಸ್ ಚಾನೆಲ್ಗಳ ಮೂಲಕ ತಿಳಿದಿದೆ. ಹಾಗಾಗಿ ಈ ದೊಡ್ಡ ಸಂಚಲನವೇ ಮೂಡಿದೆ. ಇಷ್ಟು ದಿನ ದೂರ ಮಾಡಿದ್ದ ಅವರು ಹೀಗೆ ನಮ್ಮ ಈಗ ಪವಿತ್ರ ಗೌಡರವರ ಫೋನ್ ನಂಬರನ್ನು ಏಕೆ ತೆಗೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಈ ವಿಷಯಕ್ಕೆ ಕೋಪಗೊಂಡು ದರ್ಶನ್ ರವರಿಂದ ದೂರ ಆಗಿದ್ದಾರೆ ಎಂದು ತಿಳಿದಿದೆ. ಪವಿತ್ರ ಗೌಡರವರು ಇಷ್ಟು ದಿನ ದೂರ ಇದ್ದವರು ಈಗ ಏಕೆ ನಂಬರ್ ಕೊಟ್ಟು ಹತ್ತಿರವಾಗುತ್ತಿದ್ದಾರೆ ಎಂದು ತಿಳಿಯದು. ಹತ್ತು ವರ್ಷದ ಸಂಸಾರ ಇಂದೇ ಮುಗಿದೋಯ್ತಾ ಎಂದು ಜನರೆಲ್ಲ ಕೇಳುತ್ತಿದ್ದರು. ಈ ಸಮಯದಲ್ಲಿ ದರ್ಶನ್ ರವರು ಅವರ ಪತ್ನಿಗೆ ತಿಳಿಯದ ಹಾಗೆ ಫೋನ್ ಪವಿತ್ರ ಗೌಡರವರ ಫೋನ್ ನಂಬರನ್ನು ತೆಗೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಹಾಗಾಗಿ ದರ್ಶನ್ ರವರು ಬದಲಾಗಿದ್ದಾರಾ ಇಲ್ಲವಾ ಎಂದು ತಿಳಿದಿಲ್ಲ. ಯಾರ ಡಿಬಾಸ್ ರವರು ಬದಲಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದೇನೆ. ವಿಜಯಲಕ್ಷ್ಮಿ ಅವರು ದೂರಾಗಿದ್ದಾರೆ. ಡಿಬಾಸ್ ರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.